A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಸಿಂದಗಿ ತಾಲೂಕಿನ ಡಂಬಳ ತಾಂಡಾದ ಶ್ರೀಮತಿ ಕಾಂತವ್ವ ರಾಠೋಡ ಅವರ ತೋಟದಲ್ಲಿ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಗುಡಿಸಲಿಗೆ ಕರೆಂಟ್ ತಗುಲಿ ಬೆಂಕಿ ಹತ್ತಿ 17 ಕುರಿಗಳು ಸುಟ್ಟು ಕರಕಲಾಗಿವೆ. ಸ್ಥಳಕ್ಕೆ ಪಶುಸಂಗೋಪನಾ ಇಲಾಖೆಯ ತಾಲೂಕು ಅಧಿಕಾರಿಗಳಾದ ಡಾಕ್ಟರ್ ಮಾರುತಿ ತಡವಲಗಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಸ್ಥಳಕ್ಕೆ ಬಿಜೆಪಿ ಮಂಡಲ ಅಧ್ಯಕ್ಷ ಸಂತೋಷ್ ಪಾಟೀಲ ಭೇಟಿ ನೀಡಿ ಧೈರ್ಯ ತುಂಬಿ ಸರ್ಕಾರದಿಂದ ಸಹಾಯಧನ ಮಂಜೂರು ಮಾಡಲು ಪ್ರಯತ್ನಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಹಾದೇವ ರಾಠೋಡ, ರಾಜುಗೌಡ ಪಾಟೀಲ, ಶರಣಗೌಡ ಪಾಟೀಲ, ಮಹೇಶ ಹುರಕಡ್ಲಿ ಹಾಜರಿದ್ದರು. ಈ ಘಟನೆ ಕಲಕೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸಂಭವಿಸಿದೆ. ವರದಿ, ವಸೀಂ ಗೋಗಿ.
ಇಲ್ರಿ, ಇವರೇ ತಲಾಟೆ ಅವ್ರು. ಅವ್ರದ್ದು ಇದು ಬೇಕ್ರಾ FIR?
ಈಗ ಅದು ಆಚೆ ಕಡೆ ಹಾಕಿ, ಅದ್ರ ನಾಲ್ಕು ಆತದ, ಅಲ್ಲೇ ಆಚೆ ಕಡೆ ಹಾಕಿ.
ಇದು ಇನ್ನೊಂದ್ ಸ್ವಲ್ಪ ಇದ ಸರ್, ಇದು ಈ ಲೈನ್ದಾಗ ಎರಡು ಎಲ್ಲಿ ಸಿಗಲಾಗ್ಯಾವ್ರಿ ಯಾಕೋ ಮರಿ.
ಸುಟ್ಕೊಂಡು ಹೋದ್ರಲ್ರಿ ನಮ್ಗೆ ನಾವು.
ಆ ನಮೂನಿ ಕೊಡದಾಗ ಹಾಕಿದ್ದಿತ್ತು.
ಫೋನ್ದವ್ರದ್ದೊಂದು ಕಿರಿಕಿರಿ ಹಂಗೆ, ಫೋನ್ದವ್ರ ಕಿರಿಕಿರಿ ಹಂಗೆ ರೀ ಅಲ್ಲಿ.
ನೋಡಲ್ಲ, ಏನಾರ ಉಳ್ದನ್.
ಏನಾರ ತಲಿ ಗಿಲಿ ಏನಾರ ಬೇಕು.
ಅದ್ರದ್ದೊಂದು ಏನಾರ ಇತ್ತಂದ್ರ.
ರೊಕ್ಕ ಬರ್ತಾವಂದ್ರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.